ಇದು ಫಸ್ಟ್ ಖುಷಿ ಮಾಡ್ಕೊಬಿಡೋಣ.
ಸ್ಟ್ರೈಕ್ ಕೊಟ್ಟದು.
ಯಾವ್ದೋ ಹೊಸದಾಗಿದೆ.
ಹ್ಞೂ, ತುಳಸಿ ಗಿಡ ಸ್ಟ್ರೈಕ್ ಕೊಟ್ಟಾರ.
ಹ್ಞೂ, ಸ್ಟ್ರೈಕಿಗೆ ಕೊಟ್ಕೊಂಡಿದ್ದಾರಪ್ಪ. ಸೊ ವೀಕ್ಷಕರಿಗೆ ಇಷ್ಟೊಂದು ಹಳೆ ಸಮಾಧಿಗಳು ನೋಡಿ. ನಮ್ಮ ಹುಡುಗ ಬಾವಿ ಎಲ್ಲ ಬಗ್ ನೋಡ್ತವ್ರೆ. ಹೊಸದೇ ಇದು. ಈ ಬಾವಿ ಮಾತ್ರ ಸಖತ್ತಾಗಿದೆ, ಇಲ್ಲಿ ಭಯಂಕರವಾಗಿದೆ ನೋಡವು. ಹಾ, ಒಂದು ಎರಡು ಮೂರು.
Nineteen forty one.
Helmet ಇಲ್ಲೇ ಇಟ್ಬಿಡೋಣ. ನಡಿಯಪ್ಪ ಅವನ್.
ಇನ್ನೊಬ್ಬ ಬರ್ತಾನೆ.
ಸೊ ವೀಕ್ಷಕರೇ, ಇಲ್ಲಿ ಯಾವುದೋ ಒಂದು ಸಿಮೆಂಟ್ರಿ ಇದೆ ಅಂತ ನಮ್ಮ ಹುಡುಗ ಕರ್ಕೊಂಬಂದವನೆ, ನೋಡಕ್ ಹೋಗ್ತಾ ಇದೀವಿ. ಸ್ಮಶಾನನೂ ಇದೆ, ಬಾವಿನೂ ಇದೆ, ಹಳೆ ಬಾವಿಗಳು.
ಇದು ಮೋಸ್ಟ್ ಹಾಂಟೆಡ್ ಪ್ಲೇಸ್ ಇತ್ತು ಫಸ್ಟು,
ಬಾವಿ ಮಾತ್ರ ಸಖತ್ತಾಯ್ತಲಿ, ಹಳೆ ಕಾಲದ್ದು.
ಹಳೆ ಕಾಲದ್ದು.
ಅಲ್ಲಿ ಯಾವನಾರ ಬಂದು ಉಗಿದ್ಗಿದ್ದಾನೆ ಅಂತ.
ಹೋದ್ರೆ ಓಡೋದು ಇದೇ ಬಾವಿ.
ಇಷ್ಟೊಂದು ಸಮಾಧಿಗಳ.
ಹ್ಞೂ, ಬಾವಿಯಲ್ಲಿ ನೀರಿದೆ ನೋಡು.
ಓ, ನೀರು ಕಮ್ಮಿ ಇದೆ ಬಿಟ್ಟು ಗಬ್ಬ ಬಿಟ್ಟು ಸಮಾಧಿ ಬಂದು.
ಈಗ ಯಾರು ಬಿಟ್ಟಿಲ್ಲ ಅನ್ಸುತ್ತೆ ಈ ಥರ ಅವಾಗಿಂದ. ಇದು ಇದೇ ಸಮಾಧಿ. ಫೋಟೋಗಳೆಲ್ಲ ಹೋದ್ರೆ ಫೋಟೋ ತೆಗಿಬಿಡು ಅವ್ರು. ಇಲ್ಲೆಲ್ಲ ಹೋಗ್ಬೋದು ಗುರು, ಬಾ ಹೋಗೋಣ. ನೋಡಿ ಇಲ್ಲೆಲ್ಲ ಹೋಗೋರು ಗುರು ಜನ. ಹೆಲ್ಮೆಟ್ ಇಟ್ಕೊಂಡು ಹೆಂಗನಾಗ್ಲಿ, ನಾನು ಫಸ್ಟ್ ಹೋಗ್ತೀನಿ, ನಾನು ಹೋಗ್ತೀನಿ ಫಸ್ಟು.
ಹುಷಾರ್ಲಿ, ಸ್ಕಿಡ್ ಆಗತ್ ಮಚ್ಚ, ಅದು ಸ್ಕಿಡ್ ಆಗತ್ತಲೇ.
ಏನಾಗಲ್ಲ ಬಾ, ಎಲ್ಲ ಹೋಗೋರು. ಇಂಥ ಕಡೆ ಹೋಗ್ಬೇಕು, ಇಂಥವೇ ವಿಡಿಯೋ ಮಾಡ್ಬೇಕು, ಇನ್ನೆಂತ ಮಾಡ್ತೀನಿ ನೀನು.
ಯಪ್ಪ,
ನಿಧಾನ ಗುರು, ನಿನ್ ವೆಯ್ಟ್ ಬೇರೆ ಐತೆ ನನ್ನ ಮಗ, ನಾನು ಐತೆ
ಯಾರು ಏನು ಅನ್ನಲ್ಲ ತಾನೆ?
ಅಂದ್ರೆ ಓಡೋಗೋದು, ಅಂದ್ರೆ ಓಡೋಗೋದು. ಬಾ ಬಾ ಬಾ, ಇದು ವಿಡಿಯೋ ಮಾಡ್ಕೊಂಡು ಬಾ ಬರ್ಬೇಕಾದ್ರೆ.
ವಿಡಿಯೋ ಮಾಡ್ತಾ ಇದ್ದೀನಪ್ಪ, ನಮಗೆಲ್ಲ ಮಿಸ್ ಆದ ಕೆಳಗೆ.
ನಿಧಾನ ನಿಧಾನ, ಬೆಳಗ್ಗೆ ಏನಾಗಲ್ಲ, ಏನು ಇಲ್ಲೇ ಇದೆಯಾ?
ಕಮ್ಮಿ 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 ಅಮ್ಮ ಬಿಡು. ವಿಡಿಯೋ ಆಫ್ ಆಗ್ತಾ ಇದೆ.
ಇಲ್ಲಿ ಈಜಾಡ್ತಿದ್ದೀವಿ ಮತ್ತೆ ಫಸ್ಟ್ ಟೈಮ್
ಎಲ್ಲಿ ಇಲ್ಲ,
ಇದ್ರೊಳಗೆ ಈಜು ಕಲ್ತಿದ್ದು ನಾನು.
ಇದೆಲ್ಲ ಗೋರಿಗಳೆಲ್ಲ,
ಹ್ಞೂ, ಇವರೆಲ್ಲ ಅವರೇ ಫ್ಯಾಮಿಲಿ.
ಅದು ಫ್ಯಾಮಿಲಿಗಳಿದೆ.
ಅವಾಗಿತ್ತು, ಇವಾಗೆಲ್ಲ ಬಾ ಹಿಂಗ ಕರ್ಕೊಂಡು ಹೋಗಿ.
ಜಾ ಹಿಂಗೆ ಇರೋಕೆ ದಾರಿ ಇಲ್ಲೇ ಐತೆ. ಹಾ, ಯಾವನಾರ ಬಂದು ಓಡು ಅನ್ಬೇಕು.
ಫುಲ್ ಸಿಮೆಟ್ರಿಕ್ ಅದು, ಫುಲ್ ಎಲ್ಲ ಸ್ಮಶಾನ. ಏನೋ ಮಾಡಕ್ ಹೋಗಿದ್ದಾರೆ, ಆಗಿಲ್ಲ ಅದು, ಅಷ್ಟಕ್ಕೆ ನಿಲ್ಸಿ. ಏನು ರೈಲ್ವೆ ಟ್ರ್ಯಾಕ್ ಇದ್ದಂಗೆ ಐತೆ.
ಇದು ಏನಿದು ಗೊತ್ತಾ, ಇದು ಮನೆ ಇತ್ತು ಇಲ್ಲಿ, ಸಿಮೆಂಟಲ್ಲಿ ಹಾಕಿದ್ರು, ಒಂದು ಕಟ್ಟಿದ್ರು ಮನೆ.
ಹಾಂ ಇದಾ?
ಹ್ಞೂ ಇದೆ. ಇದೆಲ್ಲ ಸೇಬೆಕಾಯಿ ತೋಟ ಇತ್ತು. ಇವಾಗ ಏನೋ ಮಾಡೋರು. ಇವಾಗ ಇಲ್ಲಿ ಈಜಾಡ್ಬಿಟ್ಟು ಇಲ್ಲಿ ಸೇಬೆಕಾಯಿ ಕಿತ್ಕೊಂಡು ಹೊಂಟೋಗ್ತಿದ್ವು ಒಳಗೆ.
ಹಾಂ,
ಇದು ಫಸ್ಟ್ ಸೃಷ್ಟಿ ಮಾಡ್ಕೊಂಡು ಸ್ಟ್ರೈಕ್ ಕೊಟ್ಟದು.
ಯಾವುದೋ ಹೊಸದಾಗಿದೆ.
ಹ್ಞೂ ತುಳಸಿ ಗಿಡ ಸ್ಟ್ರೈಕ್ ಕೊಟ್ಟಾರ.
ಹ್ಞೂ, ಸ್ಟ್ರೈಕಿಗೆ ಕೊಟ್ಕೊಂಡಿದ್ದಾರಪ್ಪ. ಏನಾದ್ರು ಹೊಸ ಸಮಾಧಿ ಎಲ್ಲ ಐತೆ. ಸೊ ವೀಕ್ಷಕರಿಗೆ ಇಷ್ಟೊಂದು ಹಳೆ ಸಮಾಧಿಗಳು ನೋಡಿ. ನಮ್ಮ ಹುಡುಗ ಬಾವಿ ಎಲ್ಲ ಬಗ್ ನೋಡ್ತವ್ರೆ.
ಈ ಬಾವಿಯಲ್ಲಿ ಈಜಾಡ್ತ ಈಜ್ ಕಲ್ತಿರೋದು ನೋಡ್ಬೋದು ಬೇಡವಾ? ಹ್ಞೂ ಇದೇ ಬಾವಿ ಈಜ್ ಕಲ್ತಿರೋದು.
ಒಂದು ಹನ್ ಇಲ್ಲಿ ಬೆಳಕು, ಈ ಈ ಅಪಾರ್ಟ್ಮೆಂಟ್ ಲೈಟ್ ಬೆಳಕೆ ಕಾಣಿಸ್ತಿದಾವಲ್ಲ, ಇಲ್ಲ ಅಂದ್ರೆ ಫುಲ್ ಕತ್ಲೆ ಇದು.
ಹ್ಞೂ ಅಯ್ಯೋ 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 ಸಾಯವಾಗಿತ್ತು ಜೋರತ್ತು.
ಇಲ್ಲಿ ಇದಾವಂತ ಹೇಳ್ದಾರ ಮಚ್ಚ, ಏನೇನೋ ಐತಿಲ್ಲ ಇಲ್ಲಿ.
ಹ್ಞೂ ಇದಾವೆ ಎಲ್ಲ ಹಾಂಟೆಡ್ ಪ್ಲೇಸು,
ಪೂಜೆ ಆ್ಯಕ್ಚುಲಿ ಹಾಂಟೆಡ್ ಇದು,
ಎಲ್ಲ ಹಾಂಟೆಡ್. ಈಗ ಯಾರೋ ಹೊಸ ಸಮಾಧಿ ಮಾಡೋರು, ಹೊಸ ಸಮಾಧಿ.
ಹೊಸದೇ ಇದು.
ಹ್ಞೂ
ಈ ಬಾವಿ ಮಾತ್ರ ಸಖತ್ತಾಗಿದೆ ಇಲ್ಲಿ, ಭಯಂಕರವಾಗಿದೆ.
ಜಾಸ್ತಿ ಹತ್ತಿರ ಬೇಡ.
ಇಲ್ಲಿ ಜಾಸ್ತಿ ಹೊತ್ತಿದ್ವು ಅಷ್ಟೇ,
ಹೊಸ ಸಮಾಧಿ
ಮೇಲೆ ಹೋಗಲ್ಲ.
ಸಮಾಧಿ ಹೊಸ
ಹೊಸ ಸಮಾಧಿ ಅಲ್ಲ, ಭಯ ಆಗುತ್ತೆ.
ಮಾಡೋರು ಇನ್ನು ಯಾವ
ಸ್ಥಿತಿ ಮಾಡಿರ್ತದೆ, ಇಷ್ಟು ನೀಟಾಗಿ ಕಟ್ಟಿದ್ದಾರೆ. ಅಲ್ಲಿ ಲೈನ್ ಆಗಿದೆ ನೋಡವು.
ಹ್ಞೂ
ಹಾಂ, ಒಂದು ಎರಡು ಮೂರು ಹೋಗೋಣ.
ಇದು ಹೊಸ ಹೊಸ ಆಗಿರೋ ಸಮಾಧಿ ಅಲ್ಲಿ ನೋಡು.
ಇದು ಹೊಸ ಸಮಾಧಿ ಇದು.
ಇತಿ ಆಗೋಯ್ತು ಇಲ್ವಾ ಆಮೇಲೆ.
ಮಗ ಇದೆಲ್ಲ ಪಾಳ್ ಏನೋ ಮನೆಗೇನೋ ಇತ್ತು ಅನ್ಸುತ್ತಲ್ಲೇ. ಇವರೆಲ್ಲ ಇಲ್ಲಿ ಮನೆ ಇದು ಕಟ್ಬೇಕಾರೆಲ್ಲ ಬೀಳ್ಸಾಕೋರು. ಏನಿತ್ತು ನೀವು ಬಂದಾಗ?
ಇಲ್ಲೆಲ್ಲ ಜಾಗ, ಇದೆಲ್ಲ ಫುಲ್ ಜಾಗನೇ ಇದ್ದಿದ್ದು ಓಡಾಡಕ್ಕೆ ಫುಲ್. ಇಲ್ಲಿ ನೋಡಿ, ಈ ಥರ ಅಂಡರ್ ಪಾಸ್ ಟೈಪ್ ಇತ್ತಿದು.
ಹ್ಞೂ
ಇದೇನು ಕಟ್ದವ್ರಲ್ಲ ಈಗ ರೀಸೆಂಟಾಗಿ ಕಟ್ದವ್ರು. ಇದೇ ಇದೇ ಜಾಗ ಹಿಂಗ್ ಹಿಂಗಿತ್ತು, ಹತ್ತಿ ಇಳಿ ಇಳಿದು ಹತ್ತೋದಕ್ಕೆ ಜಾಗ ಇತ್ತಿದು.
ಹ್ಞೂ ಇದು ಹುಣಸೆ ಮರನ ಇದು? ಇಲ್ಲಿ
ಅದೇ.
ಇದುವರೆ ಒಂದು ಗಂಟೆ ಬಂದ್ರೆ ಗೊತ್ತಾಗುತ್ತೆ. ನಾವು ವೀಕ್ಷಕರೇ ಆ ರೂಟಿಂದ ಬಂದಿದ್ದೀವಿ, ಜಾಗ ಇಲ್ಲ, ಅಲ್ಲಿಂದ ಎಲ್ಲೋ ಅಲ್ಕೊಂಡು ಬಂದಿದ್ದೀವಿ ನಾವು.
ಹ್ಞೂ ಜಾಗ ಮಾಡ್ಕೊಂಡು ಬಂದಿದ್ದೀವಿ. ಈ ಬಾವಿಲಿ ಒಂದು ಸುಮಾರು ಒಂದು ನಾವು ನಮ್ಗೆ ಗೊತ್ತಿದ್ದಂಗೆ ಒಂದು ಐದಾರು ಜನ ಸತ್ತವ್ರು.
ಈ ಬಾವಿಗ?
ಹಾಂ, ಇದೇ ಬಾವಿಯಲ್ಲಿ. ಇದು ಅವಾಗಿಂದ ಬಿಟ್ಟೇ ಇಲ್ಲ ನೋಡು, ಎಲ್ಲ ಹೊಡೆದು ಗಿಡ್ದು ಹಾಕ್ಬಿಟ್ಟು ಇದ್ರಲ್ಲಿ ಬಾವಿ ಈಜಾಡಕ್ಕೆ ಬಿಡ್ತಿಲ್ಲ ಇದರಲ್ಲಿ.
ಹ್ಞೂ,
ಈ ಟೈಮಲ್ಲಿ ಬಂದಿದ್ದೀವಿ ಅಂದರೆ ಸಾಹಸನೇ.
ಹಳೇ ಬಾವಿ ಅಲ್ಲ ನೋಡಿ.
ಹ್ಞೂ ಸಪ್ರೇಟಾಗಿ.
ಇವೆರಡು ಸಮಾಧಿ ಮತ್ತು ಸಪ್ರೇಟಾಗಿ ಗೇಟ್ ಹಾಕಿದ್ರೆ.
ಹ್ಞೂ ಪ್ರೀಶಿಯಸ್ ಅನ್ಸುತ್ತೆ ಮೋಸ್ಟ್ಲಿ.
<laughs> ಹೋಗೋಣ ಒಳಕ್ಕೆ, ಬೇಡವಾ?
ಹೋಗೋಣ ಬಾ, ಬಾ ಹೋಗೋಣ ಅಂದರೆ ಹೋಗೋಣ. ಏನಂದರೆ ಅದು ವಸ್ತು ಈಗ ರೀಸೆಂಟಾಗಿ ಮಾಡೋರು.
ಇದೊಂದು ರೀಸೆಂಟು, ಇದೇನು ಹಾರ್ಡ್ಲಿ ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತಾ, ಒಂದು ತಿಂಗಳು ಆಗಿರಲ್ಲ.
ಹ್ಞೂ ಅದೇ ಭಯ. ಹಾಂ ತಿಥಿ ಕಾರ್ಯನ ಮಾಡಿಲ್ಲ ಅಂದರೆ ಪಿಂಡ ಇಲ್ಲೇ ಓಡಾಡ್ತಾ ಇರ್ತವೆ.
ಸೊ ವೀಕ್ಷಕರೇ, ನಿಮಗೆ ಯಾವುದಾದ್ರು ಹಳೆ ನಿಮ್ಗೆ ಗೊತ್ತಿರೋ ಹಾಂಟೆಡ್ ಪ್ಲೇಸ್ ಇದ್ರೆ ಅಲ್ಲಿ ಬಂದು ವೀಡಿಯೋ ಮಾಡ್ತೀವಿ. ಮೇ ಬಿ ಅಲ್ಲಿ ಇದೇ. ಇದ್ಯಾವುದು ದಾರಿ ಮನೆಗೆ ಹೋಗುತ್ತಾ?
ಇಲ್ಲ ಇದು ಹೊಲ ಅನ್ಸುತ್ತೆ ಯಾವುದು.
ಈ ಇದೇನೋ ಜಮೀನ ಮನೆ, ಆ ಮನೆಯವ್ರು ನೋಡ್ಕೊತವ್ರೆ.
ಈ ಕಡೆ ಇದೆ ಒಂದು ಮನೆ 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 ಇದ್ದಂಗೆ ಇದೆ.
ಹುಣ್ಸೆ ಮರನ ಇದಲ್ಲ ಅಲ್ಲ, ಹುಣ್ಸೆದಲ್ಲ, ಯಾವುದೋ ಬೇರೆ.
ಅಲ್ಲ ಅಲ್ಲ,
ಹೌದು, ನಾವು ಬರೋದೇನೋ ಬಂದ್ವಿ, ದಾ ಈಗ ಹೋಗೋದು ಹೆಂಗೆ? ಈ ಬಾವಿ ನೋಡೋಕೆ
ಜೈ ಆಂಜನೇಯ ಹೋಗೋದು, ಜೈ ಆಂಜನೇಯ. ಹಲೋ,
ಬಾವಿ ಪಕ್ಕ ಸಮಾಧಿ ಇದ್ರೆ ಭಾರಿ ಡೇಂಜರ್ ಗುರು.
ಹಾಂ ಗಾಡಿ ಇದೆಯಲ್ಲ, ಆ ಒಂದು ಹೂ ಅಂಗಡಿ ಕಾಣಿಸ್ತಿದೆಯಲ್ಲ,
ನಾವು ಗಿವು ಇರ್ತವೆ.
ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ ಇದೆ ನೋಡಿ, ಕಾಂಪೌಂಡ್ಗೂ ಅದಕ್ಕೂ ಪಕ್ಕ.
ಇನ್ನೊಬ್ಬ ನಮ್ಮ ಆತ್ಮೀಯರು ಬರ್ತಾ ಇದ್ದಾರೆ ಸಪೋರ್ಟ್ಗೆ ಅಂತ. ಸಪೋರ್ಟ್ ಅಂತಲ್ಲ, ಅವನಿಗೆ ಇಂಟ್ರೆಸ್ಟು ಇಂಥದ್ದೆಲ್ಲ ಮಾಡಕ್ ಬರ್ತಿದ್ದಾನೆ. ಇಲ್ಲೆಲ್ಲ ಈಗ ಜಸ್ಟ್ ಆಗಿರೋ ಸಮಾಧಿ ಇದೆಲ್ಲ, ಹತ್ತು ಹದಿನೈದು ದಿವಸ ಆಯ್ತು ಅಷ್ಟೇ.
ಇನ್ನೊಂದು ಹತ್ತು ದಿನ ಆಗಿದೆ ಅಷ್ಟೇ.
ಹುಷಾರ್ ಬ್ರೋ.
ನೀವು ನೋಡಿದ್ರ ಇದು ಬಾವಿ?
ಇದೇನು ಈಜು ಹೊಡಿಯಕ್ಕೆ ಬರ್ತಿದ್ದ ಅಂತ ಇವ್ನು ದರ್ಶನ್ ಅವಾಗ ಅವಾಗ ಚಿಕ್ಕವರಿದ್ದಾಗ.
ನಾವು ಯಾವಾಗಲೂ ರೆಗ್ಯುಲರ್.
ಬಟ್ ಈ ಬೆಳಕಿರೋದಂದ್ರೆ ಸ್ವಲ್ಪ ಬೆಳಕು, ಇಲ್ಲ ಅಂದ್ರೆ ಕತ್ಲೆ.
ಹ್ಞೂ ಇದೆಲ್ಲ ಚೇಪೆ ತೋಟ ಇದ್ದಿದ್ದು ಇಲ್ಲಿ, ಇದೆಲ್ಲ ಚೇಪೆ ತೋಟ ಮಾಡ್ರನೈಸ್ ಮಾಡಿ ಎಲ್ಲ ಹಾಳು ಮಾಡಕ್ಕೆ.
ಹ್ಮ್ ಬ್ರೋ ಹಿಂಗೆ ಇಡಿ, ನೀವು ಹೋಗು ಬಿಡು, ನಾವು ಹೋಗ್ತೀವಿ ಹೊರಕ್ಕೆ.
ಹೋಗ್ತಾ ಇದೀವಾ?
ಹ್ಮ್
ಎಲ್ಲ ಹೊಸ ಸಮಾಧಿಗಳು.
ಬಿಡಿ ಬ್ರೋ, ಬನ್ನಿ ಬನ್ನಿ.
ನಾವಿದ್ದಾಗ ಇಲ್ಲಿ ಎರಡೇ ಎರಡು ಇದ್ದಿದ್ದು ಸಮಾಧಿ, ಇವೆರಡೇ ಅನ್ಸುತ್ತೆ.
ಅಷ್ಟು ಬೇಗ ಇಷ್ಟೊಂದು ಜನ ಆಗ್ಬಿಟ್ರ?
ಹ್ಞೂ ಎಲ್ಲ ಈಗ ಇವು ಯಾವ ಇದು ಅಷ್ಟೇ, ಇವ್ಯಾವ ಇರಲಿಲ್ಲ. ಒಂದು ಇದು ಇದು ರೀಸೆಂಟಾಗಿ ಆಗಿರೋ ಸಿಕ್ಸ್ಟೀನ್. ಇದೊಂದಷ್ಟು ಜನ ಇದ್ರು ಅಷ್ಟೇ, ಇಷ್ಟೊಂದು ಇರಲಿಲ್ಲ.
ಯಾರು ಏನು ಅನ್ನಲ್ಲ ತಾನೆ? ಬಟ್ ಇದು ಪ್ರೈವೇಟ್ ಜಾಗ ಅನ್ಸತ್ಲೇ, ಇವ್ರು ಜಮೀನಲ್ಲಿ ಮಾಡಿರೋದು ಇದು.
ಏನು ಪ್ರೈವೇಟ್ ಜಾಗ ಇದು. ಹ್ಞೂ ಟೈಮ್ ಪಾಸ್ಗಂತ ಇಟ್ಕೊಂಡ್ರೆ ಜಮೀನು. ಹೆಸರೆಲ್ಲ ಬ್ಲರ್.
ಸ್ನ್ಯಾಪ್ ಹಾಕಿದ್ದು
ನೈನ್ಟೀನ್ ಸಿಕ್ಸ್ಟಿ ಟೂ ಇದೇ ಇದೇ ನೈನ್ಟೀನ್ ಸಿಕ್ಸ್ಟಿ ಟೂನಾ?
ಇದು. ಹ್ಞೂ, ನೈನ್ಟೀನ್ ಸಿಕ್ಸ್ಟಿ ಟು ಅಲ್ಲೋಡು, ನೈನ್ಟೀನ್ ಏಯ್ಟಿ ನೈನ್ ಅಲ್ಲೋಡು, ನೈನ್ಟೀನ್ ನೈಂಟಿ ಸೆವೆನ್.
ಇದು ಅಷ್ಟು ಹಳೇದ ಇದು?
ಹ್ಞೂ, ಯಾರು ಹೇಳಿದವ್ರು ಇಲ್ಲ ಅಂತ? ಅವಾಗಿಂದನೂ ಐತಿಲ್ಲ ಇವೆಲ್ಲ.
ನೈನ್ಟೀನ್ ನೈಂಟಿ ಸೆವೆನು
ಹ್ಞೂ two thousand six,
six ಇದ್ದು ಹೆವಿ ಇದೆ ಗುರು.
nineteen eighty five,
Eighty nine
sixty two.
ಯಪ್ಪ, ಸಿಕ್ಸ್ಟಿ ಟೂ ಇದು.
ಹ್ಞೂ,
ಝೂಮ್ ಹಾಕ್ತೀನ. ಓ ಮಗ, ಇದು ತುಂಬ ಹಳೇದಲ್ಲೇ ಇದು ಜಾಗ.
ಹಳೇದು ಇವೆಲ್ಲ ಜಾಗ.
ಇದೇನು ಇದಕ್ಕೆ ಒಂದು ಐನೂರು ಮುನ್ನೂರು ವರ್ಷ ಆಯ್ತಾ? ಆಗಿರುತ್ತೆ.
ಓ, ಆಗಿರುತ್ತೆ.
ಈ ಕ್ಯಾಮ್ರಾ ಅವಾಗ ಫೋಕಸ್ ಔಟ್ ಆಗ್ತದೆ ಯಾಕೆ ಇಲ್ಲಿ?
ನಮ್ಮ ತಗೋ.
ಅಲ್ಲ, ಇಲ್ಲಿ ಬಂದಮೇಲೆ ಏನೋ ಆಗ್ತಾ ಇತ್ತು ಇದಕ್ಕೆ.
ಇದು ರೀಸೆಂಟ್ ಎರಡು twenty twenty one, mostly corona effect ಅನ್ಸುತ್ತೆ ಅಲ್ಲ?
ಅವಂತೂ ಇನ್ನೂ ಹಳೆ ಅನ್ಸತ್ಲಿ.
ಹ್ಞೂ, ಯಾವ ಅವೆರಡ?
ತಗೋ ಹೋಗು. ಇನ್ನೂ ಹಳೇದು ಅನ್ಸುತ್ತೆ ಎಲ್ಲ.
Nineteen forty one,
ಅದಾ?
nineteen forty one.
ಹೌದಾ?
ಹ್ಞೂ
ನೈನ್ಟೀನ್ ಫಾರ್ಟಿ ಒನ್ನ?
ಹ್ಞೂ ಸಖತ್ತಲ್ಲ ಅದು.
ಅಬ್ಬಾ. ಸೊ ನಮ್ಗೆ ಏನು ಕಾಣಿಸ್ಬೇಕು, ಕಾಣಿಸುತ್ತೆ ಪಕ್ಕ ಇಲ್ಲಿ.
ರಾತ್ರಿ ಹನ್ನೆರಡು ಗಂಟೆ ಬರೋದು, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಬರ್ಬೋದು.
ಹನ್ನೆರಡು ಗಂಟೆ ಬಂದ್ರೆ ಒಬ್ಬರೇ ಸಿಗ್ತದೆ. ಇಲ್ಲೊಂದಿದೆ, ಮೇ ಬಿ ಇದು ರೀಸೆಂಟ್.
ಇದು ರೀಸೆಂಟ್.
ಚಿಕ್ಕ ಪಾಪು ಅನ್ಸುತ್ತೆ. ಪ್ರೈವೇಟ್.
ಇಲ್ಲ ಬ್ರೋ, ಇದು ಓನರ್ ಯಲಹಂಕದಲ್ಲಿ ಇದೆ, ಹೆಸರು ಇದೆ ಕೃಷ್ಣಪ್ಪ ಅಂತ ಹೆಸರು. ಅದು ವಿಡಿಯೋ ಏನು ಅಂತ ತೋರಿಸಿದ್ರು.
ಹೋಗೋಣ ಬಿಡಿ ಸಂಡೆ. ಹುಷಾರಾಗಿ ಇಳಿದತ್ಲೆ.
ಇಲ್ಲೇ ಈಜಾಡ್ತಿದ್ವಿ ನಾವು.